ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇಂಟ್ರೊಡಕ್ಷನಲ್ಲಿ ನೋಡಿರೋ ಹಾಗೆ ಇನ್ವಿಟೇಷನ್ ಕಾರ್ಡ್ ಯಾರ್ದು ಅಂತ ಯೋಚನೆ ಮಾಡ್ತಿದ್ದೀರಾ? ನಮ್ಮ ನಾದಿನಿದು ಮೇ 11ಕ್ಕೆ ಮದ್ವೆ ಐತಿ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಹೆಂಗೆಂಗೆ ಯಾವ್ಯಾವ ಶಾಸ್ತ್ರ ಹೆಂಗದವ ಅಂಥೇಳಿ ನಿಮಗೆ ಈ ವಿಡಿಯೋದ ಮುಖಾಂತರ ತೋರಿಸ್ತೀವಿ. ಬರ್ರಿ ನೋಡೋಣ. ನೋಡಿರಿ, ಶುಕ್ರವಾರ ರಾತ್ರಿ ಅವಳಿಗೆ bride to be family members ಎಲ್ಲ ಸೇರಿ ಬ್ರೈಡ್ ಟು ಬಿ ಸರ್ಪ್ರೈಸ್ ಕೊಡತ್ತಾರ್ರಿ. ಅಂದ್ರೆ ಬ್ರೈಡ್ ಟು ಬಿ ಪಾರ್ಟಿ ಮಾಡತ್ತಾರ್ರಿ. ನೋಡಿರಿ, ಬ್ರೈಡ್ ಅಪ್ಪ ಅಮ್ಮ ಆಮೇಲೆಲ್ಲ ರೆಡಿ ಮಾಡ್ಕೊಂಡಿದ್ರು. ಅವಳಿಗೂ ಕೂಡ ಸರ್ಪ್ರೈಸ್ ಕೊಟ್ಟರು. ಇವರು ಬ್ರೈಡ್ ಚಿಕ್ಕಪ್ಪ ಚಿಕ್ಕಮ್ಮ. ಸಿಂಪಲ್ಲಾಗಿ ಚೆಂದಾಗಿ ಮಾಡತ್ತಾರ್ರಿ ಬ್ರೈಡ್ ಟು ಬಿ. ಇವರು ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ. ಕೇಕ್ ತರಿಸಿ ಕಟ್ ಮಾಡಿ ಬ್ರೈಡ್ ಟು ಬಿ ಮಾಡತ್ತಾರ್ರಿ. ಅದಾದಮೇಲೆ ನೆಕ್ಸ್ಟ್ ಮೆಹಂದಿ ಸೆರೆಮನಿ ಐತಿ. ಮೆಹಂದಿ ಸೆರೆಮನಿಗೆ ನೋಡಿರಿ, ಬ್ರೈಡ್ ಟು ಬಿ ಭಾಳ ಚೆನ್ನಾಗಿ ಸಿಂಪಲ್ಲಾಗಿ ಮಾಡಿದ್ರಿ ಕೇಕ್ ಕಟ್ ಮಾಡಿ. ನೆಕ್ಸ್ಟ್ ಅಂದ್ರೆ ಫಂಕ್ಷನ್ ಅಂದ್ರೆ ಮೆಹಂದಿದ್ರಿ ಮದುಮಗಳಿಗೆ. ಆಮೇಲೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಮದ್ರಂಗಿ ಹಾಕ್ಕೊಳ್ಳೋದು. ಹೆಣ್ಮಕ್ಳಿಗೆ ಮದ್ವೆ ಹಿಂದಿನ ಹೋಗೋ ಹಿಂದಿನ ದಿನ ಮದ್ರಂಗಿ ಹಾಕ್ತಾರೆ ನಮ್ಮ ಕಡೆ. ಹೋಗೋ ದಿನ ಬಳೆ ಶಾಸ್ತ್ರ ಮಾಡ್ತಾರೆ. ನೋಡಿರಿ, ಹಿಂಗೆಲ್ಲ ಅರೇಂಜ್ ಮಾಡಿ ಮದ್ರಂಗಿ ಶಾಸ್ತ್ರ ಮಾಡತ್ತಾರು, ಅಂದ್ರೆ ಮೆಹಂದಿ ಶಾಸ್ತ್ರ ಮಾಡತ್ತಾರು. ಮದ್ರಂಗಿ ನೋಡ್ರಿ, ಬ್ರೈಡಿಗೆ ಫಸ್ಟ್ ಎಲ್ಲ ಬ್ರೈಡಿಗೆ ಮದ್ರಂಗಿ ಹಚ್ಚಿದ್ರು. ನೆಕ್ಸ್ಟ್ ಶಾಸ್ತ್ರ ಅಂದ್ರೆ ಬಳೆ ಶಾಸ್ತ್ರ. ನಾವು ಮದ್ರಂಗಿ ಶಾಸ್ತ್ರಕ್ಕೆ ಹೋಗಿರಲಿಲ್ಲ, ಹಾಗಾಗಿ ಬಳೆ ಶಾಸ್ತ್ರಕ್ಕೆ ಹೊಂಟೇವಿ. ನಮ್ಮ Janani ಆಲ್ರೆಡಿ ಹೋಗ್ಯಾಳ್ರಿ, ನಾವು ಈಗ ಹೊಂಟೇವಿ. ನಾನು, ಚೋಟು, ಚೋಟು ಅವರ ಪಪ್ಪ ಆನ್ the way ಅದೇವ್ರಿ. ಟೈಮ್ ಆಗಿತ್ತು, ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಬಳೆ ಶಾಸ್ತ್ರದ ದಿನ ಇಳಕಲ್ ಸೀರೆ ಉಟ್ಕೊತಾರೆ ಹೆಣ್ಮಕ್ಳು. ಎಲ್ಲರೂ ಸೇರಿ ಮಾತಾಡ್ಕೊಂಡಿದ್ವಿ ಹಾಕ್ಕೊಳ್ಳೋಣ ಅಂಥೇಳಿ. ಹಾಗಾಗಿ ನಾವು ಮನೆಯಿಂದನೇ ರೆಡಿಯಾಗಿ ಹೊಂಟೇವ್ರಿ. ನೋಡಿರಿ, ಅವ್ರದ್ದು ಆನ್ the way ಇದ್ವಿ, ಅಲ್ಲೇ ಮನೆನೂ ಬಂತು. ನಮ್ಮ Janani ನಮ್ಮನ್ನು welcome ಮಾಡಾಕ ಹೊರಗೆ ನಿಂತಿದ್ಲು ರೀ, ಬರಾತಾರು ಚೋಟು ಅಂಥೇಳಿ. ನೋಡಿರಿ, ಬಂದ್ವಿ, welcome ಮಾಡಿದರು.
ಆಮೇಲೆ ಮನೆಗೆ ಬಂದು ಟೀ ಕುಡ್ದು, ಆಮೇಲೆ ಬ್ರೈಡ್ ಬಳೆ ಇಡೋರು ಬಂದ್ರಿ. ಹಾಗಾಗಿ ಮದುಮಗಳು ಬಳೆನ ಬುಟ್ಟಿ, ಬಳೆ ಬುಟ್ಟಿ ಪೂಜೆ ಮಾಡಿ ಒಳಗೆ ತೊಗೊತಾರೆ ರೀ. ಮದುಮಗಳ ಕೈಯಿಂದ ಪೂಜೆ ಮಾಡ್ತಾರೆ. ಅವು ಮದುಮಗಳ ಮಧ್ಯೆ ಹಾಕ್ಕೊಳ್ಳೋ ಬಳೆ ರೀ. ಮದುಮಗಳು ಬಂದ್ಲು, ಬಳೆನೂ ಪೂಜೆ ಮಾಡತ್ತಾಳು. ಬಳೆ ಪೂಜೆ ಮಾಡಿ ಮೊದ್ಲು ಮದುಮಕ್ಕಳಿಗೆ ಬಳೆ ಇಡಿಸ್ತಾರೆ ರೀ, ಅಂದ್ರೆ ಮದುಮಗಳಿಗೆ. ಆಮೇಲೆ ಉಳಿದ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಇಟ್ಕೊತಾರೆ ರೀ ಬಳೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಯಾವ್ಯಾವ ಶಾಸ್ತ್ರ ಹೆಂಗೆ ಆಕ್ಕವು ಅಂತ ಹೇಳಿ ಎಲ್ಲ ಡೀಟೇಲ್ ಆಗಿ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀವಿ ರೀ. ವಿಡಿಯೋನ ಕೊನೆವರೆಗೂ ನೋಡಿರಿ. ಮದುಮಗಳ ಅಂದಮೇಲೆ ನೋಡಿರಿ, ನಮ್ಮ Janani ಕೂಡ ಹಾಕಿಸ್ಕೊಳ ಅಂತಾಳೆ, ಟ್ರೆಡಿಷ್ನಲ್ ಡ್ರೆಸ್ನಾಗ ಅದಾಳೆ. ಈ ರೀತಿಯಾಗಿ ಮದುಮಗಳ ಬಳೆ ಹೊಂದಿಸಿ ಹಾಕಿದ್ರಿ ನೋಡಿರಿ. ಬ್ರೈಡ್ ಭಾಳ ಚಂದಾಗಿದ್ಲು ಅವತ್ತು. ಬ್ರೈಡ್ ಅಮ್ಮ, ನಾವೆಲ್ಲ ರಿಲೇಷನ್ಸ್ ಎಲ್ಲ ಸೇರಿ ಬಳೆ ಇಟ್ಕೊಂಡ್ವಿ ರೀ ಅವತ್ತು. ಮೆಹಂದಿ ಹಿಂದಿನ ರೀತಿ ಹಚ್ಕೊಂಡಿದ್ದು ಈ ರೀತಿ ಕಾಣತೈತೆ ನೋಡ್ರಿ ಮದುಮಗಳಿಗೆ. ಪದಕದ ಸರ ಹಾಕ್ಕೊಂಡೇವೆ ಎಲ್ಲರೂ ನಾವು. ಇವಳು ಸಿರಿ ರೀ, ಅವಳು ಬಳೆ ಇಡಿಸ್ಕೊಳತ್ತಾಳ. ಇವತ್ತಿಂದ ಅಂದ್ರೆ ಮದುವೆ ಹಿಂದಿನ ದಿನ ನಡೆದಂಥ ಬಳೆ ಶಾಸ್ತ್ರ, ಮದರಂಗಿ ಶಾಸ್ತ್ರ ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಆಗುವಂಥ ಎಲ್ಲ ಶಾಸ್ತ್ರಗಳ ವಿಡಿಯೋನ ನಾವು ಅಪ್ಲೋಡ್ ಮಾಡ್ತೀವಿ. ವಿಡಿಯೋನ ಕೊನೆವರೆಗೂ ನೋಡಿರಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you for watching this video.